ನೋಡ್ತಾ ಇದ್ದೀರಾ ಯಾವ ರೀತಿಯಲ್ಲಿ ಕಟ್ಟಾಗ್ತಿದೆ ಅಂತ ನೋಡಿ. ಯಾವ ರೇಂಜಲ್ಲಿ ನಿಮಗೆ ಇದರಲ್ಲಿ ಪ್ರೆಷರ್ ಬರ್ತದೆ ನೋಡ್ಬೋದು. ನೋಡಿ ವೀಕ್ಷಕರೇ, ನೋಡ್ತಾ ಇದ್ದೀರಾ ಫೋರ್ಸ್ ಯಾವ ಥರ ಹೋಗ್ತಿದೆ ಅಂತ. ಸರ್ ಕಮೆಂಟ್ ಹಾಕ್ತಾರೆ ಕಸ್ಟಮರ್, ಬೆಂಡೆಯನ್ನು ತಳ್ಳಿಗಾಗಿರುತ್ತೆ ಕಟ್ ಮಾಡಿಬಿಡ್ತೀಯಪ್ಪ ಅಂತ. ಬೇಡ ಸರ್, ಬನ್ನಿ ಇಟ್ಕೆ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಇಟ್ಕೆ ಇದು ನೋಡಿ, ನೋಡಿ ಝೂಮ್ ಮಾಡಿ ತೋರಿಸಿ, ಇದು ಎಷ್ಟು ಗಲೀಜಾಗಿದೆ. ಸೊ ಶಾಂಪೂನೇ ಆಗಲ್ಲ, ಹಂಗೆ ಹೊಡಿದಿದ್ದು ನೋಡಿ ಸರ್. ಸೊ ಈ ಪ್ರೆಷರಿಗೆ ನೀವು ಎಷ್ಟು ಪ್ರೆಷರ್ ಕೊಚ್ಚಿರಲಿ, ಜಿಡ್ಡಿರಲಿ, ಗಲೀಜಿರಲಿ, ಕೆಸರಿರಲಿ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ ಸರ್. ಸರ್ ಇದು ನಾರ್ಮಲ್ ಫಾರ್ಮ್ ಕೆನಲ್ ಅಲ್ಲ ಸರ್, ಇದು ಪ್ರೊಫೆಷ್ನಲ್ ಫೋಮ್ ಕೆನಲ್. ನೋಡಿ ಯಾವ ಥರ ನಿಮಗೆ ಐಸ್ ಕ್ರೀಮ್ ಥರ ಸಾಫ್ಟಿ ಐಸ್ ಕ್ರೀಮ್ ಯಾವ ಥರ ಗಟ್ಟಿ ಇರುತ್ತೆ ಅದೇ ರೀತಿ ನಿಮಗೆ ಇದರಲ್ಲಿ ಗಟ್ಟಿ ಬರ್ತಿದೆ ನೋಡಿ. ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VA Prime Corporation Tumakuru. So ನಮ್ಮ ವಾಷಿಂಗ್ ಮಿಷಿನಲ್ಲಿ ನೋಡಿರ್ತೀರಾ ಕಸ್ಟಮರ್, ಹಲವಾರು ಕಸ್ಟಮರ್ ನೋಡಿದ್ದಾರೆ. ಮತ್ತು ಕರ್ನಾಟಕದಲ್ಲಿ ಪ್ರೈಮ್ ಬ್ರ್ಯಾಂಡ್ ಅಂದರೆ ವಾಷಿಂಗ್ ಮಿಷಿನ್ ತುಂಬ ಹೈಲೈಟ್ ಆಗಿದೆ. ಸೊ ಅದೇ ರೀತಿ ನಮ್ಮಲ್ಲಿ ಇನ್ನೂ ಕೋರ್ ಬ್ರ್ಯಾಂಡ್ ಅಂತ ಹೇಳ್ಬೋದು ಅಂದರೆ ಪ್ರೆಷರ್ ವಾಷರ್. ಸೊ ಈ ಪ್ರೆಷರ್ ವಾಷರ್ನ ಯಾವ ಥರ ಯೂಸ್ ಆಗುತ್ತೆ, ಮತ್ತು ಏನೇನಿಗೆ ಯೂಸ್ ಆಗುತ್ತೆ, ಮತ್ತು ಯಾರ್ಯಾರಿಗೆ ಹೆಲ್ಪ್ ಆಗುತ್ತೆ, ಮತ್ತು ಯಾವ ಥರ ಬ್ರ್ಯಾಂಡ್ ಇದೆ, ಮತ್ತು ಯಾವ ಥರ ಕ್ವಾಲಿಟಿ ಇದೆ, ಮತ್ತು ಯಾವ ಥರ ಸರ್ವಿಸ್ ಇದೆ, ಅದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ವಿಡಿಯೋ ನೋಡ್ತಾ ಇರಿ. ನೋಡಿ ವೀಕ್ಷಕರೇ, ನಮ್ಮ ಪ್ರೆಷರ್ ವಾಷರ್ ಯಾವ ಥರ ಕ್ವಾಲಿಟಿ ಇದೆ, ಯಾವ ಥರ ಪ್ರೈಸ್ ಇದೆ, ಮತ್ತು ಇವತ್ತಿನ ವಿಡಿಯೋ ವಿಶೇಷ ಏನಪ್ಪ ಅಂದರೆ ಉಗಾದಿ ಮತ್ತು ರಂಜಾನ್ ಆಫರ್, ಒಂದು ಧಮಾಕ ಆಫರ್ ಇದೆ ಸರ್. ಮಾರ್ಕೆಟಲ್ಲಿ ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಸರ್. ಇದು ಚಾಲೆಂಜಿಂಗ್ ಆಫರ್ ಸರ್ ಇದು. ಹೌದು ಸರ್, ನಮ್ಮಲ್ಲಿ ಸಿಗುವಂಥ ಪ್ರೆಷರ್ ವಾಷರ್ ಅಂದರೆ 130 ಬಾರಿಂದ ಹಿಡಿದು 220 ಬಾರ್ವರೆಗೂ ಸಿಗುತ್ತೆ. ಸೊ ಇವಾಗ ಸ್ಟಾರ್ಟಿಂಗ್ ಪ್ರೆಷರ್ ವಾಷರ್ ಯಾವುದಿದೆ ಕಸ್ಟಮರ್ಗೆ ನಾವು ತಿಳಿಸ್ಕೊಡ್ತೀವಿ, ವೀಕ್ಷಕರಿಗೆ ನಾವು ತಿಳಿಸ್ಕೊಡ್ತೀನಿ. ಮುಂದೆ ಬನ್ನಿ ಸರ್, ಇದರಲ್ಲಿ ಏನೇನು ಮಾಡಲ್ ಏನೇನು ಬರುತ್ತೆ ಐಟಮು ಅದೆಲ್ಲ ತಿಳಿಸ್ಕೊಡ್ತೀನಿ ಸರ್. ಫಸ್ಟ್ ಆಫ್ ಆಲ್ ನೋಡಿ, 130 ಬಾರ್ ನಿಮಗೆ ಮೋಟ್ರ್ ಬರುತ್ತೆ, 2 HP motor ಇದು. 130 ಬಾರ್ ಪ್ರೆಷರ್ ಬರುತ್ತೆ ನಿಮಗೆ ಇದರಲ್ಲಿ. ಸೊ ಇದನ್ನು ಡೆಮೋ ಪಾಡಲ್ಲಿ ತೋರಿಸ್ಕೊಡ್ತೀನಿ. ಇದರಲ್ಲಿ ಏನೇನು ಬರುತ್ತೆ ಅಂದರೆ ನಿಮಗೆ ಒಂದು ಇನ್ಲೆಟ್ ಕನೆಕ್ಟರ್ ಬರುತ್ತೆ ಫ್ರೀ, ನಿಮಗೆ ಒಂದು ಇನ್ಲೆಟ್ ಕನೆಕ್ಟರ್ ಬರುತ್ತೆ, ಇನ್ಲೆಟ್ ಫಿಲ್ಟರ್ ಬರುತ್ತೆ ನಿಮಗೆ. ಮತ್ತು ನಿಮಗೆ ಒಂದು ಶಾರ್ಟ್ ಗನ್ನ ಸಿಗುತ್ತೆ, ಮತ್ತು ನಿಮಗೆ 8 ಮೀಟರ್ ನಿಮಗೆ ರಬ್ಬರ್ ಕೂಡ ನಿಮಗೆ ಪೈಪ್ ಸಿಗುತ್ತೆ. ಅದಲ್ಲದೆ ನಿಮಗೆ ಈ ಉಗಾದಿ ಹಬ್ಬ ಆಫರ್ ನಿಮಗೆ 1 ಲೀಟ್ರ್ ನಿಮಗೆ ಲಿಕ್ವಿಡ್ ಫ್ರೀ ಸಿಗುತ್ತೆ, ಮತ್ತು ನಿಮಗೆ ಫೋಮ್ ಕೆನಲ್ ಫ್ರೀ ಸಿಗುತ್ತೆ. ಮಾರ್ಕೆಟಲ್ಲಿ 1600 ರೂಪಾಯಿ ಸರ್ ಇದು. ಸೊ ಇದು ಆಫರ್ ಬಂದ್ಬಿಟ್ಟು ನಿಮಗೆ ಮಾರ್ಕೆಟಲ್ಲಿ 8,500 ಇದೆ, ನಮ್ಮಲ್ಲಿ ನಿಮಗೆ ಆಫರ್ ಪ್ರೈಸು ಕೇವಲ ಕಾಂಬೋ ಆಫರ್ ಕೇವಲ 4999 ರೂಪಾಯಿ ಮಾತ್ರ ಸರ್. ಸೊ ನಮ್ಮ ಈ ಆನೆ ಮರಿ 150 ಬಾರ್ ಪ್ರೆಷರ್ ವಾಷರ್ ಜೊತೆ ತೊಗೊಂಡ್ರೆ ನೀವು 2.5 HP motor ಬರುತ್ತೆ, ಕೇವಲ 2.5 HP motor, 150 bar with pressure control. ಇದು ತೊಗೊಂಡ್ರೆ ನೀವೆಲ್ಲ ತೊಗೊಂಡ್ರೆ ಇದ್ರ ಜೊತೆಗೆ ನಿಮಗೆ ಒಂದು ಪ್ರೊಫೆಷ್ನಲ್ ಫೋಮ್ ಕೆನನ್ನ ಫ್ರೀ ಕೊಡ್ತಾ ಇದ್ದೀವಿ ಸರ್. ವಿತ್ ಒಂದು QRC adapter ಕೂಡ ಸಿಗುತ್ತೆ ನಿಮಗೆ. ಅದಲ್ಲದೆ ನಿಮಗೆ 20 ಕಾರ್ 20 ಟೂ ವೀಲರ್ ವಾಶ್ ಮಾಡೋ ಅಂಥ ಲಿಕ್ವಿಡ್ ನಿಮಗೆ ಫ್ರೀ ಕೊಡ್ತಾ ಇದ್ದೀನಿ ಸರ್, ಕೇವಲ 8999 ರೂಪಾಯಿ ಮಾತ್ರ ಸರ್. ನೋಡಿ ವೀಕ್ಷಕರೇ, ಇದು ಮೂರನೇ ಮಾಡಲ್ 130 ಬಾರ್ 2 HP motor. ಇದರಲ್ಲೂ ಅಷ್ಟೇ ನಿಮಗೆ ಏನೇನು ಐಟಮ್ ಬರುತ್ತೆ ಅಂದರೆ ಸೇಮ್ ನಿಮಗೆ ಇನ್ಲೆಟ್ ಫಿಲ್ಟರ್ ನಿಮಗೆ ಇನ್ಲೆಟ್ ಕನೆಕ್ಟರ್ ಬರುತ್ತೆ, ನಿಮಗೆ ಫುಟ್ಬಾಲ್ ಫಿಲ್ಟರ್ ಬರುತ್ತೆ. ಇದಲ್ಲದೆ ನಿಮಗೆ ಒಂದು ನಿಮಗೆ ಶಾರ್ಟ್ ಗನ್ ಸಿಗುತ್ತೆ, 8 ಮೀಟರ್ ಪೈಪ್ ಬರುತ್ತೆ, ಮತ್ತು ನಿಮಗೆ ಇನ್ಲೆಟ್ ಪೈಪ್ ಕೂಡ ಸಿಗುತ್ತೆ. ಇದಲ್ಲದೆ ನಿಮಗೆ ಧಮಾಕ ಕಾಂಬೋ ಆಫರ್ ಏನಪ್ಪ ಅಂದರೆ ನಿಮಗೆ ಟ್ರಾನ್ಸ್ಪ್ಲಾಂಟ್ ಪ್ರೊಫೆಷ್ನಲ್ ಫಾರ್ಮ್ ಕ್ಯಾನನ್ ಇದರಲ್ಲೂ ಫ್ರೀ ಸಿಗುತ್ತೆ ಸರ್. ನೋಡಿ ವೀಕ್ಷಕರೇ, ಈ ಮಾಡೆಲ್ನ ಪರ್ಚೇಸ್ ಮಾಡೋಕ್ಕೆ ಮಾರ್ಕೆಟಲ್ಲಿ ನಿಮಗೆ 9,000 9,500 ತೊಗೊತಾರೆ ಇಷ್ಟೆಲ್ಲ ಐಟಮ್ ಕೊಡೋಕ್ಕೆ. ಸೊ ನಮ್ಮಲ್ಲಿ ತಗೊಂಡ್ರೆ ನಿಮಗೆ ಕೇವಲ 5,499 ಮಾತ್ರ ಸರ್. ಇದು ಅಷ್ಟೇ ನಿಮಗೆ 130 ಬಾರ್ ಪ್ರೆಷರ್ ಬರುತ್ತೆ, 2 HP motor ಬರುತ್ತೆ. ಇದೆಲ್ಲ ಅಷ್ಟೇ ನಿಮಗೆ 8 ಮೀಟ್ರ್ ನಿಮಗೆ ಸ್ಟೀಲ್ ಬ್ರೇಡೆಡ್ ಪೈಪ್ ಬರುತ್ತೆ ಸರ್. ನೋಡಿ ಮುಂದೆ ತೋರಿಸಿ, ಸ್ಟೀಲ್ ಬ್ರೇಡೆಡ್. ಅದರಲ್ಲಿ ನಿಮಗೆ ರಬ್ಬರ್ ಕೋಟಿಂಗ್ ಇತ್ತು, ಇದರಲ್ಲಿ ಸ್ಟೀಲ್ ಬ್ರೇಡೆಡ್ ಸಿಗುತ್ತೆ ನಿಮಗೆ. ಮತ್ತು ನಿಮಗೆ ಒಂದು ಹೆವಿ ಗನ್ ಬರುತ್ತೆ, ಮತ್ತು ನಿಮಗೆ ಒಂದು ಸೋಪ್ ಡಿಸ್ಪೆನ್ಸರ್ ಬರುತ್ತೆ, ಮತ್ತು ನಿಮಗೆ ಒಂದು ಇನ್ಲೆಟ್ ಪೈಪು ಬರುತ್ತೆ. ಇದರಲ್ಲಿ ನಿಮಗೆ ಒಂದು ಇನ್ಲೆಟ್ ನಿಮಗೆ ಫುಟ್ಬಾಲ್ ಫಿಲ್ಟರ್ ಕೂಡ ಸಿಗುತ್ತೆ, ಮತ್ತು ನಿಮಗೆ ಟ್ರಾನ್ಸ್ಪ್ಲಾಂಟ್ ನಿಮಗೆ ಫಿಲ್ಟರ್ ಇನ್ಲೆಟ್ ಫಿಲ್ಟರ್ ಸಿಗುತ್ತೆ, ಮತ್ತು ಒಂದು ಇನ್ಲೆಟ್ ಕನೆಕ್ಟರ್ ಸಿಗುತ್ತೆ. ಇದಲ್ಲದೆ ನಿಮಗೆ ಉಗಾದಿ ಹಬ್ಬದ ಆಫರ್ ಏನಪ್ಪ ಅಂದರೆ, ಧಮಾಕ ಆಫರ್ ಏನಪ್ಪ ಅಂದರೆ ನಿಮಗೆ 1 ಲೀಟರ್ ಲಿಕ್ವಿಡ್ ಫ್ರೀ ಸಿಗುತ್ತೆ, ಮತ್ತು ನಿಮಗೆ ಟ್ರಾನ್ಸ್ಪ್ಲಾಂಟ್ ಬರೋ ಅಂಥ ನಿಮಗೆ professional foam cannon free sir. So ವೀಕ್ಷಕರು ನೋಡಿದ್ದೀರಾ, ನೀವು 3 ಮಾಡಲ್ ನೋಡೋದಾಯಿತು, 130 ಬಾರ್ ನೋಡೋದಾಯಿತು. ಇವಾಗ 150 ಬಾರ್ ತೋರಿಸ್ಕೊಡ್ತೀನಿ. ಇದರಲ್ಲಿ ಏನೇನು ಫಂಕ್ಷನ್ ಇದೆ ಅಂದರೆ ಬನ್ನಿ ಸರ್ ಮುಂದೆ ಬಂದು ತೋರಿಸಿ. ಇದರಲ್ಲಿ ನಿಮಗೆ ಪ್ರೆಷರ್ ಕಂಟ್ರೋಲ್ ಕೂಡ ಸಿಗುತ್ತೆ. ಇದರಲ್ಲಿ ನಿಮಗೆ ಎಷ್ಟು ಬೇಕಾದರೂ ಪ್ರೆಷರ್ನ ನೀವು ಕಂಟ್ರೋಲ್ ಮಾಡ್ಕೋಬೋದು. ಈ ಮಾಡಲ್ ನಿಮಗೆ ಪ್ರೆಷರ್ ಕಂಟ್ರೋಲ್ ಸಿಗುತ್ತೆ. ಮತ್ತು ಅಡಿಷ್ನಲ್ ನಿಮಗೆ ಏನೇನು ಬರುತ್ತೆ ಅಂದರೆ ಒಂದು ನಿಮಗೆ ಇನ್ಲೆಟ್ ಕನೆಕ್ಟರ್ ಬರುತ್ತೆ, 2 ಬರುತ್ತೆ ನಿಮಗೆ, ಒಂದು ಕಾಂಬೋ. ಮತ್ತು ನಿಮಗೆ ಇದರಲ್ಲೂ ವೈಟ್ ಟ್ರಾನ್ಸ್ಪ್ಲಾಂಟ್ ಫಿಲ್ಟರ್ ಬರುತ್ತೆ, ಫುಟ್ಬಾಲ್ ಫಿಲ್ಟರ್ ಬರುತ್ತೆ. ಅದಲ್ಲದೆ ನಿಮಗೆ ಒಂದು ನಿಮಗೆ ಹೆವಿ ಗನ್ ಬರುತ್ತೆ, ನಿಮಗೆ ಬಿಟಲ್ಲಿ ಬ್ರ್ಯಾಂಡಲ್ಲೇ ಸಿಗುತ್ತೆ, ಹೆವಿ ಗನ್ ಸಿಗುತ್ತೆ. ನಿಮಗೆ ಸ್ಟೀಲ್ ಬ್ರೇಡೆಡ್ ನಿಮಗೆ ಹೆವಿ ಕೋಟೆಡ್ ನಿಮಗೆ ಸ್ಟೀಲ್ ಬ್ರೇಡೆಡ್ ನಿಮಗೆ ಪೈಪ್ ಕೂಡ ಸಿಗುತ್ತೆ. ಟೋಟಲಿ 8 ಮೀಟ್ರ್ ಬರುತ್ತೆ. ಮತ್ತು ಅದಲ್ಲದೆ ನಿಮಗೆ ಒಂದು ನಿಮಗೆ 650 ರೂಪಾಯಿ ನಿಮಗೆ ಒಂದು ಎಕ್ಸ್ಟೆನ್ಷನ್ ರಾಡು ಕೂಡ ಸಿಗುತ್ತೆ ಸರ್. ಸೊ ಅದಲ್ಲದೆ ನಿಮಗೆ ಮತ್ತು ನಿಮಗೆ ಒಂದು ಸೋಪ್ ಡಿಸ್ಪೆನ್ಸರ್ ಕೂಡ ಸಿಗುತ್ತೆ. ನೋಡಿ ವೀಕ್ಷಕರೇ, 4 ಮಾಡಲ್ ನೋಡೋದಾಯಿತು. ಇವಾಗ 150 ಬಾರ್ ಯಾವ ಥರ ಇದೆ ಅಂದರೆ ನೀರಲ್ಲಿ ಯಾವ ಥರ ನೀರು ಆನೆ ಇರುತ್ತೆ ಅದೇ ಥರ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಬನ್ನಿ ಮುಂದೆಗಡೆ ಬಂದು ತೋರಿಸಿ ಸರ್ ವೀಕ್ಷಕರಿಗೆ. ನೋಡಿ ಈ ಮಾಡಲ್ ಬಂದ್ಬಿಟ್ಟು ನಿಮಗೆ ಬ್ರಾಸ್ ಚೇಂಬರ್ ಬರುತ್ತೆ ನಿಮಗೆ, ವಿತ್ ನಿಮಗೆ ಆಯಿಲ್ ಕೂಲಿಂಗ್ ಬರುತ್ತೆ ಸರ್. ಡೊಮೆಸ್ಟಿಕಲ್ಲಿ ಈ ಒಂದೇ ಮಾಡಲ್ ಇರೋದು ನಿಮಗೆ ಆಯಿಲ್ ಕೂಲಿಂಗ್, ಯಾವುದೇ ರೀತಿ ನಿಮಗೆ ಮಿಷಿನ್ನ ಹೀಟ್ ಆಗಲ್ಲ. ಇದ್ರ ಪ್ರೆಷರು ಕೂಡ ಅಷ್ಟೇ ಇದೆ ಸರ್, ತುಂಬ ಚೆನ್ನಾಗಿದೆ ಸರ್. ಇದ್ರ ಪ್ರೈಸ್ ಬಂದ್ಬಿಟ್ಟು ಮಾರ್ಕೆಟಲ್ಲಿ ನಿಮಗೆ 18,500 20,000ವರೆಗೂ ಸೇಲ್ ಮಾಡ್ತಾ ಇದ್ದಾರೆ ಸರ್. ಸೊ ನಮ್ಮಲ್ಲಿ VA Prime Corporation ಅಂತ ತಗೊಂಡ್ರೆ ನೀವು ಕೇವಲ 13,999 ಮಾತ್ರ ಸರ್. ಸೊ ವೀಕ್ಷಕರೇ ನೋಡಿದ್ರೆ ಇವಾಗ ಡೊಮೆಸ್ಟಿಕ್ ಮಾಡಲ್ ನೋಡೋದಾಯಿತು, ಇವಾಗ ಸೆಮಿ ಕಮರ್ಷಿಯಲ್ ಮಾಡಲ್ನ ತೋರಿಸ್ಕೊಡ್ತೀನಿ ನಿಮಗೆ ಯಾವ ಥರ ಡಿಸೈನ್ ಇದೆ ಮುಂದೆಗಡೆ ಬಂದು ತೋರಿಸಿ ಸರ್ ವೀಕ್ಷಕರಿಗೆ. ನೋಡಿ ಇದು ಟೋಟಲಿ ಬಂದ್ಬಿಟ್ಟು ನಿಮಗೆ 2200 ವ್ಯಾಟ್ಸ್ ಮೋಟ್ರ್ ಬರುತ್ತೆ, 190 ಬಾರ್ ನಿಮಗೆ ಪ್ರೆಷರ್ ಬರುತ್ತೆ ಸರ್. 190 ಬಾರ್ ಪ್ರೆಷರ್ ಬರುತ್ತೆ, 2200 ವ್ಯಾಟ್ಸ್ ಮೋಟ್ರ್ ಬರುತ್ತೆ. ನಿಮಗೆ 12 ಲೀಟ್ರ್ ಪರ್ ಮಿನಿಟ್ ನಿಮ್ಮ ವಾಟರ್ನ ಕನ್ಸ್ಯೂಮ್ ಆಗುತ್ತೆ ಸರ್. ಸೊ ಇದರಲ್ಲಿ ನಿಮಗೆ ಒಂದು 4 ಜಟ್ಟು ಕೂಡ ಸಿಗುತ್ತೆ. ಇದರಲ್ಲಿ ನಿಮಗೆ ಶಾರ್ಟ್ ಗನ್ ಕೂಡ ಸಿಗುತ್ತೆ. ಇದರಲ್ಲಿ ನಿಮಗೆ 12 ಮೀಟ್ರ್ ಪೈಪ್ ಸಿಗುತ್ತೆ ಸರ್. ಎಲ್ಲದರಲ್ಲೂ ನಿಮಗೆ 8 ಮೀಟ್ರ್ ಸಿಗೋದು, ಇದರಲ್ಲಿ ನಿಮಗೆ 12 ಮೀಟ್ರ್ ಪೈಪ್ ಸಿಗುತ್ತೆ, 12 ಮೀಟ್ರ್ ಪೈಪ್ ಸಿಗುತ್ತೆ. ಅದಲ್ಲದೆ ನಿಮಗೆ ಒಂದು ಎಕ್ಸ್ಟೆನ್ಷನ್ ರಾಡು ಕೂಡ ಸಿಗುತ್ತೆ. ಅದಲ್ಲದೆ ನಿಮಗೆ Transplant foam cannon, professional foam cannon ಇದ್ರಾಗೂ free ಕೊಡ್ತಾ ಇದ್ದೀನಿ ವಿತ್ QRC adapter. ಮತ್ತು ಅದಲ್ಲದೆ ನಿಮಗೆ 1 ಲೀಟ್ರ್ ಲಿಕ್ವಿಡ್ ನೀವು ಮಾರ್ಕೆಟ್ ತೊಗೊಳಂಗಿಲ್ಲ, 450 ರುಪೀಸ್. 20 ಕಾರ್ 20 ಟೂ ವೀಲರ್ ವಾಶ್ ಮಾಡೋ ಅಂತ ನಿಮಗೆ ಲಿಕ್ವಿಡ್ ಕೂಡ ಫ್ರೀ ಕೊಡ್ತಾ ಇದ್ದೀನಿ ಸರ್. ಅದಲ್ಲದೆ ನಿಮಗೆ ನೆಕ್ಸ್ಟ್ ನಿಮಗೆ ಕಮರ್ಷಿಯಲ್ ಮಾಡಲ್ ತೋರಿಸ್ಕೊಡ್ತೀನಿ ಸರ್. ನೋಡಿ, ಫುಲ್ಲಿ ಕಮರ್ಷಿಯಲ್ ಇದೆ. ನೋಡೋಕ್ಕೆ ನಿಮಗೆ ದೊಡ್ಡ ನಿಮಗೆ ಬಾಹುಬಲಿ ಥರನೇ ಇದೆ. ಇದು ಯಾರ್ಯಾರು ಯೂಸ್ ಆಗುತ್ತೆ ಅಂದರೆ ಸರ್ವಿಟೇಷನಿಗೆ, ಪೌಲ್ಟ್ರಿ ಫಾರಮಿಗೆ, ಬಿಲ್ಡಿಂಗ್ ಕ್ಲೀನ್ ಮಾಡೋಕ್ಕೆ, ಟ್ಯಾಂಕ್ ಸಮ್ ಕ್ಲೀನ್ ಮಾಡೋರು, ಕೊಟ್ಟಿಗೆ ತುಳಿಯೋರು, ಮತ್ತು ದೊಡ್ಡ ದೊಡ್ಡ ಏನೋ ಫ್ಯಾಕ್ಟ್ರಿಗಳು ಇರುತ್ತೆ ಅವರ ಎಲ್ಲರಿಗೂ ಯೂಸ್ ಆಗುತ್ತೆ ಸರ್ ಇದು. ಸರ್, ಸೆಮಿ ಕಮರ್ಷಿಯಲ್ ಮಾಡಲ್ ಬಂದುಬಿಟ್ಟು ಮಾರ್ಕೆಟಲ್ಲಿ 20-21 ಸಾವಿರ ಇದೆ. ಸೊ ನಮ್ಮಲ್ಲಿ ತೊಗೊಂಡ್ರೆ ವಿತ್ ಕಾಂಬೋ ತೊಗೊಂಡ್ರೆ ನಿಮಗೆ 14,499 ಮಾತ್ರ ನಿಮಗೆ 190 ಬಾರ್ ಪ್ರೆಷರ್ ವಾಷರ್ ಸಿಗುತ್ತೆ ಸರ್. ಸೊ ನೆಕ್ಸ್ಟ್ ನಿಮಗೆ 180 ಬಾರ್ ಫುಲ್ಲಿ ಕಮರ್ಷಿಯಲ್ ಸಿಗುತ್ತೆ. 4 HP motor ಬರುತ್ತೆ ನಿಮಗೆ, ಮತ್ತು ಫುಲ್ಲಿ ಕಮರ್ಷಿಯಲ್ ಇರುತ್ತೆ. ಇದು ಬಂದುಬಿಟ್ಟು ಮಾರ್ಕೆಟಲ್ಲಿ ನಿಮಗೆ 55,000 ಇದೆ. ನಂಬಲ್ಲಿ ತಗೊಂಡ್ರೆ ನಿಮಗೆ ಕೇವಲ 46,000 ಮಾತ್ರ ಸರ್. ವೀಕ್ಷಕರೇ, ಯುಗಾದಿ ಹಬ್ಬದ ಆಫರ್ನ ಇಷ್ಟೆಲ್ಲ ನಾನು ಆಫರ್ನ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ನಿಮಗೆ ಇಮಿಡಿಯೇಟ್ಲಿ ಯಾವ ಥರ ಪ್ರೆಷರ್ ವಾಷನ್ನು ಯೂಸ್ ಆಗುತ್ತೆ ನಾನು ತಿಳಿಸ್ಕೊಡ್ತೀನಿ. ಇಮಿಡಿಯೇಟ್ಲಿ ಬನ್ನಿ ಸರ್, ಹೋಗೋಣ. ನೋಡಿ ವೀಕ್ಷಕರೇ, ಎಲ್ಲ ಸೆಟಪ್ ಆಗಿದೆ. ಸೊ ಯಾವ ಥರ ಇದನ್ನು ಯೂಸ್ ಆಗುತ್ತೆ, ಯಾವ ಥರ ಪ್ರೆಷರ್ ಬರುತ್ತೆ ನಿಮಗೆ ಪ್ರಾಕ್ಟಿಕಲ್ ತೋರಿಸ್ಕೊಡ್ತೀವಿ. ಮುಂದೆಗಡೆ ಬನ್ನಿ ಸರ್, ಇದು ಫಿಟ್ಟಿಂಗ್ ತೋರಿಸ್ಬಿಡೋಣ, ಜಸ್ಟ್ ಲೈಟಾಗಿ ತೋರಿಸ್ಬಿಡ್ತೀನಿ. ಸೊ ಎಲ್ಲ ವೀಕ್ಷಕರಿಗೆ ಗೊತ್ತಾಗಿಲ್ಲ ಅಂದರೆ ನಾನು ಹೇಳ್ಕೊಡ್ತೀನಿ. ನೋಡಿ, ಸಿಂಪಲ್ ಈ ಥರ ಇನ್ಲೆಟ್ ಫಿಲ್ಟರ್ ಇರುತ್ತೆ, ಇದು ಕನೆಕ್ಟರ್ ಇರುತ್ತೆ, ಇದು ಫುಟ್ಬಾಲ್ ಫಿಲ್ಟರ್, ಇದು ಒಳಗೆ ಹಾಕೋದು, ಸಿಂಪಲ್ ಇಷ್ಟೇ ಇರುತ್ತೆ. ಇದು ಗೊತ್ತಾಗಿಲ್ಲ ಅಂದರೆ ನಾವು ವೀಡಿಯೋ ಕಾಲಲ್ಲಿ ಎಲ್ಲ ಹೇಳ್ಕೊಡ್ತೀವಿ. ಮತ್ತು ಒಂದು ಗನ್ನಿ ಇದು ನೋಡಿ, ಒಂದು ಇನ್ಲೆಟ್ ಪೈಪ್ ಒಂದು ಗನ್ನಿಗೆ ಹೋಗುತ್ತೆ, ಒಂದು ಮಿಷಿನಿಗೆ ಹೋಗುತ್ತೆ. ಸಿಂಪಲ್ ಇಷ್ಟೇ ಫಿಟ್ಟಿಂಗ್ ಇರುತ್ತೆ ಸರ್. ಸೊ ಇದ್ರ ಪ್ರೆಷರ್ ನೋಡಿ, ಫಸ್ಟ್ ಬೇಸಿಕ್ ಮಾಡಲ್ನ ತೋರಿಸ್ಕೊಡ್ತಾ ಇದ್ದೀನಿ, 130 ಬಾರ್. ಸೊ ಇದ್ರದ್ದು ಯಾವ ಥರ ಪ್ರೆಷರ್ ಬರುತ್ತೆ ತೋರಿಸ್ಕೊಡ್ತೀವಿ. ನೋಡಿ, ಆನ್ ಮಾಡಿದ್ದೀನಿ, ನೋಡ್ತಾ ಇದ್ದಾರೆ ಯಾವ ಥರ ಪ್ರೆಷರ್ ಬರ್ತಿದೆ ನೋಡ್ಬೋದು. ನೋಡಿ ಎಷ್ಟು ಕೊಳೆ ಇದೆ ನೋಡ್ಬೋದು. ಈ ಕೊಳೆನ ನೀವು ಶಾಂಪು ಹಾಕಿಲ್ಲ ಅಂದ್ರೂ ಕಿತ್ಕೊಂಡು ಹೋಗುತ್ತೆ ಸರ್. ನೋಡಿ ನೋಡಿ ವೀಕ್ಷಕರೇ, 150 ಬಾರ್ ಪ್ರೆಷರ್ ಯಾವ ಲೆವೆಲಿಗೆ ಬರ್ತಿದೆ ನೋಡಿ. ಬರೀ ಸೌಂಡ್ ಕೇಳಿ ಸರ್ ಯಾವ ಥರ ಬರ್ತಿದೆ ನೋಡಿ. ಎಷ್ಟು ನೋಡಿ ರೋಡಿಗೆ ಕೊಳಿತೀವಿ ನೋಡಿ. ಇಲ್ಲಿ ಬನ್ನಿ ವೀಕ್ಷಕರಿಗೆ ತೋರಿಸಿ ಸರ್. ನೋಡಿ, ರೋಡೇ ಕಿತ್ಕೊಂಡು ಹೋಗುತ್ತೆ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಾ, ಎಷ್ಟು ಸಣ್ಣ ಸಣ್ಣ ಪೀಸ್ ಬೇಕಾದರೂ ಮಾಡ್ಕೋಬೋದು. ಯಾವ ರೇಂಜಲ್ಲಿ ನಿಮಗೆ ಇದ್ರಲ್ಲಿ ಪ್ರೆಷರ್ ಬರ್ತದೆ ನೋಡ್ಬೋದು. ನೋಡಿ ವೀಕ್ಷಕರೇ, ನೋಡ್ತಾ ಇದ್ದೀರಾ ಫೋರ್ಸ್ ಯಾವ ಥರ ಹೋಗ್ತಿದೆ ಅಂತ. ಸೊ ನಮ್ಮ ಸಣ್ಣ ಪ್ರೆಷರ್ ವಾಶ್ ತೊಗೊಂಡ್ರು ನೀವು ಆರಾಮಾಗಿ ವಾಶ್ ಮಾಡ್ಕೋಬೋದು ಸರ್. ಕಮೆಂಟ್ಸ್ ಹಾಕ್ತಾರೆ ಕಸ್ಟಮರ್, ಬೆಂಡೆಯನ್ನು ತಳ್ಳಿಗಾಗಿರುತ್ತೆ ಕಟ್ ಮಾಡಿಬಿಡ್ತೀಯಪ್ಪ ಅಂತ. ಬೇಡ ಸರ್, ಬನ್ನಿ ಇಟ್ಕೆ ಕಟ್ ಮಾಡಿ ತೋರಿಸ್ತೀನಿ. ನೋಡಿ ಇಟ್ಕೆ ಇದು ನೋಡಿ ಎಷ್ಟು ವೇಟ್ ಆಗಿದೆ ನೋಡಿ. ಸೊ ಇಟ್ಕೆ ಅದು ಒರಿಜಿನಲ್ ಇಟ್ಕೆ ಸರ್. ನೋಡಿ ಸೌಂಡ್ ಕೇಳಿ ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಒರಿಜಿನಲ್ ಇಟ್ಕೆ ಸರ್ ಇದು. ಇಟ್ಕೆ ಕೂಡ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ. ನೋಡಿ ವೀಕ್ಷಕ ನೋಡ್ತಾ ಇದ್ದೀರಾ.
ತೋರಿಸಿ ವೀಕ್ಷಕರಿಗೆ. ಸೊ ಯಾವ ರೇಂಜಲ್ಲಿ ಕಟ್ಟಾಗಿದೆ, ಬ್ಲೇಡ್ ಥರ ಕಟ್ಟಾಗಿದೆ. ಸೊ ಈ ಪ್ರೆಷರ್ನ ನೀವು ಫೈಂಡ್ ಔಟ್ ಮಾಡ್ಕೋಬೋದು, ಯಾವ ಥರ ಯಾವ ರೇಂಜಲ್ಲಿ ಪ್ರೆಷರ್ ಬರ್ತಿದೆ ಇದರಲ್ಲಿ ಅಂತ. ಸೊ ವೀಕ್ಷಕ ನೋಡಿದ್ರೆ ನೀವು 150 ಬಾರ್ ನೋಡೋದಾಯಿತು. ಇವಾಗ 190 ಬಾರ್ ನಮ್ಮಲ್ಲಿ ಟ್ರೆಂಡಿಂಗಲ್ಲಿ ನಡೆಯುವಂಥ ಇದು. ಪ್ಲಸ್ ನಿಮಗೆ ಟ್ರಾಲಿ ಮಾಡಲಿರುತ್ತೆ, ಎಲ್ಲಿ ಬೇಕಾದರೂ ನೀವು ಆರಾಮಾಗಿ ತೊಳ್ಕೊಂಡು ಕ್ಯಾರಿ ಮಾಡ್ಕೋಬೋದು, ಈಸಿ ಇರುತ್ತೆ. ಇಲ್ಲಾಂದರೆ ನೀವು ತೆಗೆದುಬಿಟ್ಟು ನೀವು ಈಸಿ ನೀವು ಕ್ಯಾರಿ ಹ್ಯಾಂಡಲ್ ಕೂಡ ಮಾಡ್ಕೋಬೋದು. ಮುಂದೆ ಬನ್ನಿ ವೀಕ್ಷಕರು, ತೋರಿಸಿ ಯಾವ ಥರ ಕೊಳೆ ಆಗಿದೆ ಗಾಡಿನ, ಇದು ಎಷ್ಟು ಗಲೀಜಾಗಿದೆ ತೋರಿಸಿ ಸರ್. ಇದು ನೋಡಿ, ಝೂಮ್ ಮಾಡಿ ತೋರಿಸಿ, ಇದು ಎಷ್ಟು ಗಲೀಜಾಗಿದೆ. ಸೊ ಶಾಂಪೂನ ಹಾಕಲ್ಲ, ಹಂಗೆ ಹೊಡೆದು ನೋಡಿ ಸರ್. ಸೊ ಈ ಪ್ರೆಷರಿಗೆ ನೀವು ಎಷ್ಟು ಕೊಚ್ಚಿರಲಿ, ಜಿಡ್ಡಿರಲಿ, ಗಲೀಜಿರಲಿ, ಕೆಸರಿರಲಿ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ ಸರ್. ಸೊ ಬಿಫೋರ್ ಶಾಂಪೂ ಹಾಕೋಕ್ಕೆ ಮುಂಚೆನೇ ಹೇಳ್ತಾ ನಾನು, ಇದು ಶಾಂಪೂ ಹಾಕಿದ್ರೆ ಇನ್ನೂ ನಿಮಗೆ ಗಾಡಿನ ಶೈನಿಂಗ್ ಆಗುತ್ತೆ. ಇದರಲ್ಲಿ ನಿಮಗೆ ಹಾಕಿ ತೋರಿಸ್ತೀನಿ ಯಾವ ಥರನ ಫಾರ್ಮ್ ಗಿಡನ ಇದರಲ್ಲಿ ಫಿಟ್ ಮಾಡ್ತಾರೆ. ಸೊ ಪ್ರೆಷರ್ನ ಯಾವ ಥರ ನೀವು ಚೆಕ್ ಮಾಡಬೇಕಂದ್ರೆ, ನಾನು ಫಾರ್ಮ್ ಕೂಡ ನಾನು ಕಟ್ ಮಾಡಿ ತೋರಿಸಿದ್ದೀನಿ, ಇವಾಗ ರಟ್ಟು ಕೂಡ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದಲ್ಲ ಮತ್ತು ಎರಡು ಪೀಸ್ ಸಿಗ್ತೀನಿ ಬ್ಯಾಕ್ ಟು ಬ್ಯಾಕ್, ಆವಾಗೂ ಕಟ್ ಮಾಡಿ ನೋಡೋಣ ಸರ್. ನೋಡಿ ಸರ್, ನೋಡ್ತಾ ಇದ್ದೀರಾ ಯಾವ ರೀತಿಯಲ್ಲಿ ಕಟ್ ಆಗ್ತಿದೆ ಅಂತ ನೋಡಿ, ನೋಡ್ತಾ ಇದ್ದೀರಾ. ಮತ್ತು ಡಬಲ್ ಪೀಸ್ ಸಿಕ್ ನೋಡಿ ಸರ್, ಇಟ್ಕೊಳ್ಳಿ ಅದನ್ನು ನೋಡಿ, ಡಬಲ್ ಪೀಸ್ ಮಾಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ, ಡಬಲ್ ಪೀಸ್ ಇದೆ ಇದು ನೋಡಿ. ಸೊ ನೀವು ಮಧ್ಯ ಹೋಲ್ ಹಾಕ್ತೀರಾ ಅಂದರೆ ಮಧ್ಯಾಹ್ನ ಹೋಲ್ ಹಾಕ್ಕೋಬೋದು ನೋಡಿ, ಇಲ್ಲಿ ನೋಡಿ ಮಧ್ಯಾಹ್ನ ಹೋಲ್ ಮಾಡ್ಬೋದು. ಮತ್ತು ಈ ಥರ ಕಟ್ ಬೇಕಾದರೆ ಕಟ್ಟು ಕೂಡ ಮಾಡ್ಕೋಬೋದು. ಸೊ ಇದರಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೇಂಜಲ್ಲಿ ಪ್ರೆಷರ್ನ ಬರ್ತಿದೆ ಅಂತ. ತೋರಿಸಿ ಸರ್ ವೀಕ್ಷಕರಿಗೆ. ನೋಡಿ ಎಲ್ಲ ಫಾರ್ಮ್ ಎಲ್ಲ ಹಾಕಿದಾಯಿತು, ಇವಾಗ ಆಲ್ರೆಡಿ ಹಿಡಿದಿದೆ. ನೀವು ಬಟ್ಟೆ ತೊಗೊಂಡು ಒರ್ಸ್ಕೊಂತೀರ ಅಂದರೆ ಒರ್ಸ್ಕೋಬೋದು, ಇಲ್ಲ ಗಾಡಿ ವಾರಕ್ಕೆ ಒಂದ್ಸಲ ಕ್ಲೀನ್ ಮಾಡ್ತಾ ಇದ್ದೀರಾ ಅಂದರೆ ಒರ್ಸೋದು ಅವಶ್ಯಕತೆ ಇರಲ್ಲ, ಡೈರೆಕ್ಟ್ ವಾಟರ್ ವಾಶ್ ಮಾಡ್ಬೋದು. ನಾನು ವಾಟರ್ ವಾಶ್ ಮಾಡಿ ತೋರಿಸ್ತಾ ನೋಡಿ ಯಾವ ಥರ ಇದರಲ್ಲಿ ಕ್ಲೀನ್ ಆಗುತ್ತೆ. 2ರಿಂದ 3 ನಿಮಿಷದಲ್ಲಿ ಗಾಡಿ ವಾಶ್ ಮಾಡಿ ನಿಲ್ಬೋದು ಸರ್, ಜಾಸ್ತಿ ಟೈಮ್ ಬೇಕಾಗಿಲ್ಲ. ನೋಡಿ ಎಲ್ಲ ಗಾಡಿಗೆ ಫಾರ್ಮ್ ಹೊಡೆದಿದೆ. ಸೊ ಇವಾಗ ಡೈರೆಕ್ಟ್ ವಾಟರ್ ವಾಶ್ ಮಾಡ್ತಾ ಇದ್ದೀನಿ. ನೀವು ಬಟ್ಟೆ ತಗೊಂಡು ಒರ್ಸ್ಕೊಂತೀರಾ ಅಂದರೆ ಒರ್ಸ್ಕೋಬೋದು, ಇಲ್ಲ ಡೈರೆಕ್ಟ್ ಹೊಡಿತೀರಾ ಅಂದರೆ ಡೈರೆಕ್ಟ್ ವಾಟರ್ ವಾಶ್ ಮಾಡ್ಕೋಬೋದು. ನೋಡಿ ನಾನು ಬಟ್ಟೆನೇ ಮಾಡಿಲ್ಲ, 4ರಿಂದ 5 ನಿಮಿಷದಲ್ಲಿ 4 ಗಾಡಿ ವಾಶ್ ಮಾಡಿ ನಿಲ್ಸಿದ್ದೀನಿ ಸರ್. ಟೋಟಲ್ 6 ನಿಮಿಷ ತೊಗೊಂಡು 6 ನಿಮಿಷದಲ್ಲಿ 1 2 3 4 ಗಾಡಿ ವಾಶ್ ಮಾಡಿ ಸೆಲ್ಲ ನಿಲ್ಸ್ಬಿಡಿ ನೋಡಿ ಸರ್. ಸೊ ಇಷ್ಟು ಬೇಗ ನೀವು ಮನೆಯಲ್ಲೇ ಕೆಲಸ ಮಾಡ್ಕೋಬೋದು. ಸರ್ವಿಸ್ ಸ್ಟೇಷನಿಗೆ ನೀವು 400 ರೂಪಾಯಿ 500 ರೂಪಾಯಿ ಕಾರಿಗೆ ಕೊಡೋದು ಅವಶ್ಯಕತೆ ಇಲ್ಲ, 100 ರೂಪಾಯಿ 120 ರೂಪಾಯಿ ಟೂ ವೀಲರ್ ಕೊಡೋದು ಅವಶ್ಯಕತೆ ಇರಲ್ಲ. ಮಿಕ್ಕಿದೆಲ್ಲ ಕೆಲಸ ನಿಮಗೆ ಮನೆಯಲ್ಲಿ ಬಾತ್ರೂಮ್ ಟೈಲ್ಸ್ ಕ್ಲೀನ್ ಮಾಡಲಿಕ್ಕೆ, ರೂಫ್ ಟಾಪ್, ಗಾರ್ಡನ್, ಸಿಂಟೆಕ್ಸ್, ಮನೆಯಲ್ಲಿ ಫ್ಲೋರ್ ಕ್ಲೀನ್ ಮಾಡೋಕ್ಕೆ, ಮೆಟಲ್ ಕ್ಲೀನ್ ಮಾಡೋಕ್ಕೆ, ಅನ್ಲಿಮಿಟೆಡ್ ಯಾವುದು ಬೇಕಾದರೂ ಏನು ಬೇಕಾದರೂ ಕೆಲಸ ಮಾಡ್ಕೋಬೋದು ಸರ್. ಸೊ ಇದ್ರದ್ದು ಪ್ರೆಷರ್ 180 ಬಾರ್ ಯಾವ ಥರ ಪ್ರೆಷರ್ ಬರುತ್ತೆ ಇದನ್ನು ತೋರಿಸ್ಕೊಡ್ತೀನಿ ನೋಡಿ ಸರ್. ಇದು ಎಲ್ಲ ಸೆಟಪ್ ಆಗಿದೆ. ಸೊ ಇದರಲ್ಲಿ ನಿಮಗೆ ನೋಡಲಿಕ್ಕೆ ನಾದಲ್ ಸಿಗುತ್ತೆ. ಇದು ಇದರ ರೆಡ್ ನಾದಲ್ ಹಾಕ್ಕೊಂಡ್ರೆ ನೀವು ನೋಡಿ ಎಲ್ಲ ಸೆಟಪ್ ಆಗಿದೆ, ಯಾವ ಥರ ಪ್ರೆಷರ್ ಬರುತ್ತೆ ತೋರಿಸ್ಕೊಡ್ತೀನಿ ನೋಡಿ ಸರ್. ನೋಡಿ ಫುಲ್ಲಿ ಕಮರ್ಷಿಯಲ್ ಇದು. ಸೌಂಡ್ ಕೇಳಿ ಸರ್ ಯಾವ ಥರ ಬರ್ತಿದೆ ಅಂತ.
ನೋಡಿ, ಎಷ್ಟು ಕೆಸರಿದ್ರೂ ಕೊಚ್ಚಿದ್ರೂ ಕಿತ್ಕೊಂಡು ಹೋಗುತ್ತೆ. ನೋಡಿ ಯಾವ ರೀತಿ ಇದರಲ್ಲಿ ಕೊಳೆ ಹೋಗ್ತಿದೆ, ಯಾವ ರೀತಿ ಧೂಳೆಲ್ಲ ಕಚ್ಕೊಂಡಿತ್ತು ಇದರಲ್ಲಿ, ಮತ್ತು ಕೆಸರೆಲ್ಲ ಕಚ್ಕೊಂಡಿತ್ತು, ಅದೆಲ್ಲ ಕಿತ್ಕೊಂಡು ಹೋಗ್ತಿದೆ ನೋಡಿ. ಮತ್ತು ಇದರಲ್ಲಿ ನಿಮಗೆ ಬೇರೆ ರೀತಿ ನೀವು ನಾಜಲ್ನ ಹಾಕ್ಕೊಳ್ತೀರಾ ಅಂದರೆ ಇದೇ ರೀತಿ ನೀವು ಬೇರೆ ನಾಜಲ್ನ ಹಾಕ್ಕೋಬೋದು ನೋಡಿ. ಈ ಥರ ಸಿಂಪಲ್ ಹಾಕ್ತಾ ಇದ್ದೀವಿ ನೋಡಿ, ನೋಡ್ತಾ ಇದ್ದೀರಾ? 5 ಮಿನಿಟಲ್ಲಿ ನೋಡಿ ಯಾವ ರೇಂಜಲ್ಲಿ ಕಾರ್ನ ಕ್ಲೀನ್ ಆಗಿದೆ ನೋಡಿ ಸರ್. ಮುಂದೆಗಡೆ ಝೂಮ್ ಮಾಡಿ ತೋರಿಸಿದ್ದಾರೆ ಯಾವ ರೇಂಜಲ್ಲಿ ಕ್ಲೀನ್ ಆಗಿದೆ ಅಂತ. ಎಲ್ಲ ಡೆಮೋ ನೋಡೋದಾಯ್ತು, ಎಲ್ಲ ಆಯಿತು. ಸೊ ನಮ್ಮ ಸ್ಟೋರ್ಸ್ಗಳಿದೆ sir. So first of all ಇದು ಬಂದು ನೋಡ್ತಾ ಇರೋದು ಸ್ಟೋರ್ ನೀವು VA Prime Corporation ತುಮಕೂರಲ್ಲಿರುವಂಥ head office sir. ಇದು ಹೆಡ್ ಆಫೀಸ್ ಬಂದುಬಿಟ್ಟು BH ರೋಡಲ್ಲಿ ಗಣಪತಿ ದೇವಸ್ಥಾನ ಇದೆ ಸರ್. ಗಣಪತಿ ದೇವಸ್ಥಾನ ಆಪೋಸಿಟ್ ವಿಶ್ವಾಸ್ ಜ್ಯುವೆಲರ್ಸ್ ಇದೆ. ವಿಶ್ವಾಸ್ ಜ್ಯುವೆಲರ್ಸ್ ಪಕ್ಕದ್ರೆ ವಿನಾಯಕ್ ನಗರ್ 4th ಕ್ರಾಸಲ್ಲಿ 2ನೇ ಬಿಲ್ಡಿಂಗ್ ನಮ್ದಿರೋದು. VA Prime Corporation ಅಂತ ಬೋರ್ಡೇ ಇದೆ. ನೀವು ಗೊತ್ತಾಗಿಲ್ಲ ಅಂದರೆ ನೀವು ಗೂಗಲಲ್ಲಿ ಚೆಕ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ಫೋನ್ ಮಾಡಿ ಲೊಕೇಶನ್ ಹಾಕಿ ಅಂದರೆ ವಾಟ್ಸಪ್ಪಲ್ಲಿ ನಮ್ಮ ಟೆಲಿಕಾಲರ್ ಟೀಮ್ ನಿಮಗೆ ಲೊಕೇಶನ್ ಹಾಕ್ಕೊಡ್ತಾರೆ. ಇದಲ್ಲದೆ ನಮ್ಮ ಸ್ಟೋರ್ ಬಂದುಬಿಟ್ಟು ಬೆಂಗಳೂರಲ್ಲೂ ಇದೆ. ಬೆಂಗಳೂರಲ್ಲಿ ಯಶವಂತಪುರ ಬಾಂಬೆ ಡೈಯಿಂಗ್ ರೋಡಲ್ಲಿ ಇದೆ ಸರ್. ನೀವು ಮತ್ತಿಕೆರೆಯಿಂದ ಬಂದರೆ ನಿಮಗೆ ಲೆಫ್ಟಿಗೆ ಸಿಗುತ್ತೆ, LG showroom ಇದೆ ರೈಟಿಗೆ, ಅದರ ಆಪೋಸಿಟೇ ನಿಮಗೆ ಒಂದು ICICI bank ಇದೆ, ಅದು ಕೆಳಗಡೆ ಇದೆ ಸರ್.